ಇಟ್ಟಿಕ ಬರೋಣ.
ಬೇಡ ಬಾ, ಆಮೇಲೆ ಉಣ್ತೀನಿ ಒಂದು ಗಾಲಿ.
ಹಾಲೆ ಇಷ್ಟೊತ್ತಾಗದೆ ಊಟ ಮಾಡ್ಕೋಬೇಕಲ್ವಾ? ಉಣ್ಕೊಳ್ಳಿ ಒಂಚೂರ.
ಅಯ್ಯೋ ಬಾ, ಯಾವ ಊಟ ಕಟ್ಕೊಂಡೇನು, ಆಮೇಲೆ ಮಾಡ್ತೀನಂತೆ. ಓ ಏನಯ್ಯ? ಓ ಅಣ್ಣ, ಒಲೆ ಅಣ್ಣಂಗೆ ಒಂದು ಕುರ್ಚಿ ತಂದಾಕ್ಲೆ. ಇರಲಿ ಸುಮ್ಕಿರಪ್ಪ. ಅಯ್ಯೋ ಏನು ಕುರ್ಚಿ ಮೇಲೆ ಕುತ್ಕೋಬೇಕು ಅಂತ ಏನು? ಸುಮ್ಮನಿರು. ಇಲ್ಲಾದ್ರೂ ಬೇಡ ಅಂತಿದ್ದದ, ಇಲ್ಲಾಗಿದ್ರು ಬೇಡ ಅಂತದಪ್ಪ, ಇಲ್ಲಾದ್ರೆ ಸುಮ್ಕಿರು. ಕೂತ್ಕೊಳ್ಳಿ ಅಣ್ಣ, ಕೂತ್ಕೊಳ್ಳಿ ಮೇಲೆ. ಬಿಡೋಣ ಇದ್ದಾಳಣ್ಣ ಮ್ಯಾಕೆ. ಇರಲಿ ಸುಮ್ಮನಿರಪ್ಪ, ಇರಲಿ ಸುಮ್ಕಿರು, ಇಲ್ಲಾದ್ರೇನು.
ಅಣ್ಣ ಬನ್ನಿ ಊಟ ಮಾಡಿ.
ಬೇಡ ಕತೆ ಸುಮ್ಮನಿರಮ್ಮ, ಈಗ ಬರೋ ಮುಗಿಸ್ಕೊ ಬಂದೆ ಸುಮ್ಕಿರು. ಬೋಲೆ ಒಂಚೂರು ಕಾಪಿನಾರು ಮಡಿ ಕೊಡು.
ಹ್ಞೂ ಕೂತ್ಕೊಳ್ಳಿ ಅಣ್ಣ.
ಏನೋ ಇದು, ಏನು ನಿನ್ನ ಪರಿಸ್ಥಿತಿ? ಅಯ್ಯೋ ಅಣ್ಣ, ಏನು ಮಾಡೋದು, ಏನು ಮಾಡೋದಣ್ಣ? ಬಟ್ಟೆದು ನಂಬಿದ್ಕೆ ಬಡೇದ ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ಕಣಣ್ಣ. ಏನಾರೇ ಅಲ್ಲಿ ನೀ ಏಕೆ ಹೇಳ್ಬೇಡ್ದು ನಾನು, ಆ ಥರ ಶಿಕ್ಷೆ ಬಂದನ ಕೊಟ್ಬಿಟ್ಟ ಬಡ್ಡಿದ ನನಗೆ. ಅಯ್ಯೋ ಬೇಜಾರು ಮಾಡ್ಕೊಬೇಡ, ಸುಮ್ಕಿರಪ್ಪ ಸುಮ್ಕಿರು. ನೀನು ಹೋಯ್ತಿ ಸ್ಪೀಡ್ ನೋಡಿದ್ರೆ ನಿಜವಾಗ ನಮಗೆ ಹೆದರಿಕೆ ಆಗೋದು ಕಣೋ. ಎಲ್ಲೋಗಿ ಇವನು ಈ ಮಟ್ಟಿಗೆ ಆಡ್ತಾ ಕುಂತಾನಲ್ಲ, ಇವ್ರಿಗೆ ದಡ್ರು ಜಾಣ್ರು ಮನೆ ಬರ್ಸ್ಕೊಳಗಂಟ ಅವ್ರು ಪೂಸಿ ಮಾಡ್ತಾರೆ. ನೀನು ಯಾವಾಗ ಬಿಸಿಬೇಳೆ ಬಾತ್ಗೆ ಗೋಡಂಬಿ ದ್ರಾಕ್ಷಿ ಹಾಕಿ ಮಾಡ್ತಾಳೆ ಅಂದೆ, ನನಗೆ ಅವತ್ತೇ ಡೌಟ್ ಹೊಡಿತು. ಓ ಇವ್ರನ್ನ ಸರಿಯಾಗಿ ಬಕ್ರ ಮಾಡ್ತಾರೆ, ಚೆಂದಾಗಿ ತಿನ್ನಿಸಿ ಉಣ್ಸಿ ಪೂಸಿ ಮಾಡಿ ಮನೆ ಬರ್ಸ್ಕೊಳಕ್ಕೆ ಪ್ಲ್ಯಾನ್ ಹಾಕವ್ರೆ ಅನ್ನೋದು ನನಗೆ ಅವತ್ತೇ ಗೊತ್ತಾಯಿತು. ನಿನ್ಗೆ ಹೇಳಿದ್ರೆ ನೀನು ಏನಾರು ತಪ್ಪು ತಿಳ್ಕೊತೀಯೇ ನೋಡು, ಹೆಂಗೆ ಮಾತಾಡ್ತಾರೆ ಅಂತ ತಪ್ಪು ತಿಳ್ಕೊತೀಯೇ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದು. ನನಗೆ ಏನಣ್ಣ ಗೊತ್ತು, ನನಗೇನು ಗೊತ್ತು ಈ ಥರ ವಿಷ ಮಡಿಕೊಂಡವ್ರ ಅವ್ರ ಮನಸ್ಸಲ್ಲಿ ಅಂತ ನಾನು ಕಂಡಿದ್ದಾನ, ನನಗೆ ಗೊತ್ತಿತ್ತಾ? ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು ಕಣ, ಜೀವನವೇ ಬೇಡ ಅನ್ಸ್ಬಿಡ್ತು. ಯಾಕೆ ಮನೆ ಖಾಲಿ ಮಾಡ್ಕೊ ಬಂದ್ಬಿಟ್ಟಾರ ಹೊಲ್ತಕ್ಕೆ? ಮನೆ ಮೇಲೆ ಲೋನ್ ತಗೊಂಡು ಮುಂಡೆ ಮಕ್ಕಳು ಒಂದು ಕಂತು ಕಟ್ಟಿಲ್ಲ ಕಣ. ಒಂದು ಕಂತು ಕಟ್ಟಿವಿ ಕಟ್ಟಿವಿ ಅಂತ ನಮ್ಗೆ ಹೇಳಿದ್ರು. ನಮ್ಗೇನು ಗೊತ್ತಪ್ಪ, ಅವೆಲ್ಲ ಗೊತ್ತಾದ ನಮಗೆ. ಅವಳ ಹೆಸ್ರಲ್ಲಿ ತಗೊಂಡಿದ್ದಲ್ಲ ಸೊಸೆ ಹೆಸ್ರಲ್ಲಿ ಕಟ್ಟಿರ್ಬೋದು ಅಂದ್ಕೊಂಡು ಸುಮ್ಮನೆ ಅದು. ಈಗ 2 ತಿಂಗಳಾಗದೆ 2 ಕಂತು ಕಟ್ಟಿಲ್ಲ, ಕಟ್ಟಿರೋ ಇಲ್ವಾ ಮನೆ ಖಾಲಿ ಮಾಡಿರೋ ಅಂದರು. 15 15 30,000 ಎಲ್ಲಣ್ಣ ತರವ? ಅದಕ್ಕೆ ಬೇಡಕನಪ್ಪ, ಇನ್ನು ಮನೆ ಬಾಗ್ಲಲ್ಲಿ ರಂಪ ಮಾಡ್ಕೊಂಡು ನಿಂತ್ಕೊಳ್ಳಿಯೇ. ಅವರೇನು ಬೇಕು ಅಂದ್ರೆ ಮನೆ ಬಾಗ್ಲಿಗೆ ಎಲ್ಲ ಎತ್ತಿತಾರೆ ತೆಗ್ದು ಹಂಗೆಲ್ಲ ಹೂಮನೆ ಮಾಡ್ಸ್ಕೊ ಬರೋದಕ್ಕೆ ತಗೆ ಕಾಡ್ದು ಬಂದ್ಬಿಡೋದು ಅಂದ್ಬಿಟ್ಟು ಸುಮ್ಮನೆ ಬಂದೆ ತಗೆ ಗುಡ್ಸ್ಲು ಹಾಕಬಿಟ್ಟೆ ಕಣಣ್ಣ. ಅಯ್ಯೋ ಬಿಡೋಣ, ನೀನೇನಾದ್ರು ಅನ್ಕಣ, ಆ ಮನೆ ಒಳಗೆ ಮನೆ ಕಂಡಿದ್ದೆ ಬತ್ತಿತ್ತಿಲ್ಲ. 12 20 ಏತ್ನೇ ಬತ್ತಿತ್ತು. ಇವತ್ತು ಯಾರು ಕೇಳಬೇಕು? ನಮ್ಮ ಹೊಲದಲ್ಲಿ ನಾವು ಕಟ್ಕೊಂಡಿವಿ ಗುಡ್ಸ್ಲ ಇರೋದು ಬಿಡು ಬೇಡ. ಅಯ್ ಏನು ಸತ್ತೋದವಣ, ಹಾಗೆಲ್ಲ ನಾವು ಗುಡ್ಸ್ಲಲ್ಲಿ ಜೀವನನೇ ಮಾಡಿತ್ತಿಲ್ವಾ? ಒಟ್ಟಿಗೆ ನನ್ನ ಜೀವನ ನನ್ನ ಕೈಯೆಲ್ಲ ನಾವೇ ನನ್ನ ಗಂಡು ಇರ್ತೇವೆ, ನಾವು ಗಂಡು ಇರ್ತೀವಿ ಸೇರ್ಕೊಂಡು ನಮ್ಮ ಜೀವನ ಹಾಳು ಮಾಡ್ಕೊಂಡು ಏನು ಮಾಡಿಯಪ್ಪ? ಏನು ಮಾಡೋಂಗಿಲ್ಲ ನೀನು. ನಿನ್ನ ಅಳಿಮೈನು ನಿನ್ನ ಮಗಳನ್ನ ನೀನು ಮರಿಬಿಡ್ದಾಗಿತ್ತು, ಕೈ ಬಿಡ್ಬಿಡ್ದಾಗಿತ್ತು ನೀನು ಫಸ್ಟು. ಅವ್ರು ಒಂಚೂರ ನಿಮ್ಮ ಜೊತೆಗೆ ಇಟ್ಕೊಂಡಿದ್ರೆ ಇವರು ಅಷ್ಟು ಬಲ ಬಿತ್ತಿತ್ತಿಲ್ಲ. ನೀವು ನೀವೇ ಮಾತು ಕೊಟ್ಬಿಟ್ಟಿದ್ದೀರಿ. ಅಯ್ಯೋ ನಮ್ಮ ನಮ್ಮ ಮಧ್ಯದಲ್ಲಿ ತಂದು ಮಾಡ್ಬಿಟ್ಲು ಕಣಣ್ಣ. ದೀಪಾವಳಿಲಿ ಚೆನ್ನಾಗಿದ್ಲು ನನ್ನ ಮಗಳು. ಇವಳು ನಮ್ಮ ಹೊಟ್ಟೆಳು, ಇವು ನಮ್ಮ ಜಾನಕಕ್ಕ 50,000 ಇಸ್ಕೊಟ್ಟಿದ್ಲು ಮದುವೆಗೆ. ಕೇಳಿದ್ಲು ಅಂದ್ಬಿಟ್ಟು ಏನೋ ಬಿಡೋಣ, ನಾವು ಒಂಥರ ಅತಿಯಾಗಿ ಆಡ್ಬಿಟ್ಟು ಬೇಜಾರಾಯ್ತದೆ ಇವತ್ತು ನೆನ್ಸ್ಕೊಂಡ್ರೆ. 50,000 ರೂಪಾಯಿ ಕೇಳೋಕೆ ಮಗಳು ಹೋಗಿ ಓದ್ಲು, ಅವಳು ಇಲ್ಲ ಅಂದ್ಬಿಟ್ಲಲ್ಲ, ಒಂಥರ ಬೇಜಾರಲ್ಲಿ ಬಂದ್ಲು ಇವಳು. ಅದಾದ 15 ದಿವ್ಸಕ್ಕೋ 8 ದಿವ್ಸಕ್ಕೋ ಹಬ್ಬ ಬೀಳ್ತಲ್ಲ, ನಾವೇನೋ ಇವಳಿಗೆ ನಾವು ಸೊಸೆಗೆ ಫೋನ್ ಮಾಡ್ಕೊಡವ ಅಂತಂದ್ವ, ಇವಳು ಮಾಡದೆ ಎತ್ತುತ್ತಿಲ್ಲ ಅನ್ನೋಕ್ಕಾದ್ಲು. ನಾವೆಲ್ಲೋ 50,000 ರೂಪಾಯಿ ಕೇಳಿದ್ವಲ್ಲ, ಆ ಕೋಪಕ್ಕೆ ಫೋನ್ ಎತ್ತುತ್ತಿಲ್ವ ಅಂದ್ಕೊಂಡು ನಾವು ಸುಮ್ಮನೆ ಅದು. ಅಷ್ಟೊತ್ತಿಗೇನಾಯಿತು, ಜಾನಕಿ ಮನೆಗೆ ಹಬ್ಬಕ್ಕೆ ಬಂದ್ಲು. ಆ ಜಾನಕಾಕರ ಮನೆಗೆ ಹಬ್ಬಕ್ಕೆ ಬಂದ್ಮೇಲೆ ನಮಗೆ ಕೋಪ ಹತ್ಬಿಡ್ತು. ನೋಡು ನಾವು ಫೋನ್ ಮಾಡ್ರೆ ಎತ್ನಿಲ್ಲ, ಅವಳ ಮನೆಗೆ ಮಾತ್ರ ಹಬ್ಬಕ್ಕೆ ಬಂದವಳಲ್ಲ ಅಂತ ಬೇಜಾರಾಯಿತು. ಹಿಂಗೆ ಹಿಂಗೆ ಹೋಗಿ ಹೋಗಿ ಇಷ್ಟೆಲ್ಲ ಆಗಿದ್ದು ಕಣ. ನಾವು ಏನು ಮಾಡಿ ಅವತ್ತು ಕೂತ್ಕೊಂಡು ಮಾತಾಡ್ಬಿಟ್ಟಿದ್ರೆ, ಇಲ್ಲ ನಾವೇ ಹೋಗ್ಬಿಟ್ಟು ಒಂದು ಅಜ್ಜಿ ಹಬ್ಬಕ್ಕೆ ಹೇಳ್ಬಿಟ್ಟು ಬಂದಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ ಕಣ.
ಹಂಗುವೆ ಭಾಳ ಹೇಳಿದ್ಲು ನನ್ನ ಮಗಳುವೆ ಫೋನ್ ಮಾಡಿ ಮಾಡಿ, ಅವರು ಪೂಸಿ ಮಾಡ್ಕೊತವ್ರೆ ಮನೆ ಬರ್ಸ್ಕೊಳಕ್ಕೆ, ಅವ್ರ ಮಾತು ನಂಬ್ಕೊಂಡು ನೀವು ಬರ್ಕೊಟ್ರೆ ನೀವು ನಿಮ್ಮ ಕತೆ ಗೋವಿಂದನಿಯ ಅಂಥವೆಲ್ಲ ನನ್ನ ಮಗಳು ಹೇಳೋದು ಕಣಪ್ಪ. ಏನು ಮಾಡಿ ನಾವು ಕೇಳಲಿಲ್ಲ. ಅಯ್ಯೋ ಹೋಗತ್ತಾಗೆ ನಿಜವಾಗ್ಲೂ ಭಾಳ ಬೇಜಾರಾಗ್ತದೆ. ಏನು ಆವತ್ತಿನ ಕಾಲಕ್ಕೆ ಈ ಗುಡಿಸ್ಲು ಪಡ್ಸ್ಲಲ್ಲಿ ಬಾಲ್ಟ ಮಾಡೋದು ಸರಿ ಕಣೋ, ಇವತ್ತಿನ ಕಾಲದಲ್ಲಿ ಯಾರಣ ಏನು ಹುಡುಕರು ಒಂದು ಗುಡಿಸ್ಲು ಸಿಗೋಕ್ಕಿಲ್ಲ. ಎಂಥ ವಾಪತ್ತೊಂದು ಬಡವ್ರುವೆ ಮನೆ ಕಟ್ಕೊಂಡು ಆರಾಮಾಗವ್ರೆ. ಇಂಥ ಸ್ಥಿತಿಲಿ ನಿಮ್ಗೆ ಈ ಥರ ಪರಿಸ್ಥಿತಿ ಬರ್ತಲ್ಲ, ಗಂಡನ ಬಿಡ್ತೀವಿ. ನಿಜವಾಗ್ಲೂ ಭಾಳ ಬೇಜಾರಾಯಿತು ನನಗೆ. ಇವನು ಹೇಳ್ತಾ ಏನು ಸಿದ್ದರಾಮ, ನಾನು ಅಣ್ಣ ಹೋಟ್ಲ್ ತಗ ಬರ್ತೇನೆ ಅನ್ನೋದಕ್ಕೆ ನಾನು 3-4 ದಿವಸದಿಂದ ನನ್ನ ಮಗಳ ಮನೆಗೆ ಹೋಗಿ ನೆನ್ನೆ ಸಂಜೆಲಿ ಬಂದಿದ್ದು. ಒತ್ತನಾಗೆ ಹೋಟ್ಲ್ ತಕ್ಕ ಹೋದಾಗ ಅವ ಅಣ್ಣರು ಇಲ್ಲ ಹೊಲ್ತವವ್ರೆ ಗುಡ್ಸ್ಲು ಹಾಕೊಂಡು ಈ ಥರ ಹಿಂಗೆ ಆಗದೆ ಮನೆಯನ್ನ ಖಾಲಿ ಮಾಡ್ಕೊಂಡು ಹೋಗವ್ರೆ ಅಂತ ಅಂದರು. ಏನಾರ ಅನ್ಕೋ, ನಮ್ಮ ಬೇಕಾದವ್ರಿಗೆ ಏನಾರು ಒಂಚೂರು ನೋವಾದ್ರೆ ಮನ್ಸಿಗೆ ಭಾಳ ನೋವಾಯ್ತದೆ ಕಣೋ. ನನಗೆ ಭಾಳ ಬೇಜಾರಾಗೋಯ್ತು, ತೂ ಎಂಥ ಕೆಲಸ ಆಗೋಯ್ತು ಅಂದ್ಕೊಂಡು ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದು ಅನ್ಕೊ ಬಂದೆ. ಅಯ್ಯೋ ಧೈರ್ಯವಾಗಿರಿ, ಇನ್ನೇನು ಮಾಡಿರಿ? ನಿಮ್ಮ ಮಕ್ಕಳು ಅಳಿಮಯ್ಯ ಯಾರೂ ಫೋನ್ ಮಾಡಿಲ್ಲ? ಇಲ್ಲ ಕಣಣ್ಣ, ಯಾರೂ ಫೋನ್ ಮಾಡಿಲ್ಲ, ಬೇಡ ಕಣಣ್ಣ. ಅವ್ರು ಸಹಾಯ ಮಾಡೋದು ನಮಗೆ ಬೇಡ. ಈಗ ಸಹಾಯ ಅವರು ಮಾಡೋದು ತಪ್ಪು ಅನ್ನಂಗಿಲ್ಲ, ಅವ್ರು ಮಾಡಿಸ್ಕೊಳ್ಳೋ ತಕ್ಕನಾಗ ನಾವು ಯೋಗ್ಯತೆ ಉಳ್ಸ್ಕೊಳಕ್ಕೆ ನಮ್ಮಲ್ಲೇ ಇಲ್ಲ ಅಣ್ಣ. ಅದು ಕಂಡು ನಾವು ಹಿಂಗೆ ಕಣವ ಹಂಗೆ ಕಣವ ಅಂತ ಅವಳಿಗೂ ನಾವು ಫೋನು ಮಾಡಿಲ್ಲ, ನಾವು ಏನು ಇದು ಮಾಡಿಲ್ಲ ಅಣ್ಣ. ಏನೋ ಆತಾಗೆ ಇರೋ ಕಾಲ ಕಳೆಯೋದು, ಕೆಲ್ಸಕ್ಕೆ ಹೋಯ್ತೀನಿ, ಅಷ್ಟಷ್ಟು ಬಂದಿದ್ರಲ್ಲಿ ಮನೆ ಭಂಗ ಮಾಡ್ಕೊ ಹೋಯ್ತೀವಿ. ಇನ್ಯಾವ ಸಣ್ಣ ಮಕ್ಳಿದ್ದಾವ, ಮಕ್ಳ ಬೇಕನೋ ಎದ್ರಕಂಡವೇನೋ ಪೆಚ್ಚವೇನೋ ಬೆದ್ರವೇನೋ ಅಷ್ಟೊತ್ತಿನಲ್ಲಿ ಇಷ್ಟೊತ್ತಿನಲ್ಲಿ ಏನಾಗಿದ್ದದಣ್ಣ. ಬೇಡ ಬಿಡೋಣ, ನಮ್ಮ ಮನೆ ಬರ ಇತ್ತ ಏನಾದ್ರು ಹೆಚ್ಚು ಕಮ್ಮಿ ಆಗಬೇಕು ಅಂದ್ರೆ ಇಲ್ಲೇ ಇರಬೇಕು ಆಗಬೇಕು ಅಂದರೆ ತಪ್ಸಕ್ಕಾಗದಣ್ಣ, ತಪ್ಸಕ್ಕಾಗದ? ಈಗ ಊರಲ್ಲಿರೋರು ಯಾರು ಸಾಯಕ್ಕಿಲ್ವ, ಕಾಡಲ್ಲಿರೋರು ಸಾಯರು ಬಿಡು. ಏನೋ ನಮ್ಮ ಜಮೀನಲ್ಲಿ ನಾವು ಕಟ್ಕೊಂಡಿವಿ, ಇವತ್ತು ನೆಮ್ಮದಿಯಾಗಿವಿ ಒಟ್ಟಿಗೆ. ನೀರಿಗೆಲ್ಲ ತೊಂದರೆ ಇಲ್ವಾ? ನೀರೆಲ್ಲ ತಗೊಂಡಿರಿ? ಅಲ್ಲಿ ಅಲ್ದ ಬಾವಿ ಅದಲ್ಲಣ್ಣ, ಅಲ್ಲೇ ತಗೋತೀವಿ. ಕುಡಿಯೋಕ್ಕೆ ಅವೇ ಕಣಪ್ಪ, ಅವೇ ಚೆನ್ನಾಗವೆ ನೀರು. ಇಲ್ದರೆ ಇವನು ನಮ್ಮ ಸಂಕ್ರ ಮೂಡ್ರಾನ್ ಮಾಡ್ತಾನಲ್ಲ, ಕೂಕತಾನೆ, ಯಾಕೋ ಬಾವು ಇಟ್ಕೋ ಇಟ್ಕೋ ಅಂತ. ಇವಳು ಒಂದು ಎರಡು ಚೊಕ್ಕೆ ತಗೊಂಡೋಗಿ ಇಟ್ಕೊ ಬಂದಿದ್ಲು ನೀರ, ಕುಡಿಯೋ ನೀರ ಕುಡಿಯೋಕ್ಕೆ ಅಂತ ಮಡಿಕತ್ತೀವಿ. ಅಡುಗೆ ಪಡ್ಗೆ ಪಾತ್ರೆ ಗೀತ್ರೆ ಬೆಳಿಕೊಳಕ್ಕೆ ಅಲ್ಲಿ ನೆಲಬಾವಿ ನೀರು ಚೆನ್ನಾಗವೆ ಅಲ್ಲಿ, ಸಿಹಿ ನೀರು. ಹ್ಞೂ ಬಾವಿ ಚೆನ್ನಾಗದೆ ಅದು ನೆಲಬಾವಿದು, ಹುಷಾರು ಕಣಪ್ಪ, ಸಿಕ್ಕಿಲ್ಲ ಏನಿಲ್ಲ, ಏನು ಇಳಿಬೋದು ಇದದೆ ಅಂತ್ಕೊಳ್ಳವೆ. ಹೋಯ್ತಲ್ಲ ಮುಟ್ಟೆಳು ಅಲ್ಲೇ ಬೆಳಿಕೊಂಡ್ ಬಟ್ಟೆ ಹಾಕೊಂಡು ಅಲ್ಲಿಗೆ ಬರ್ತಾಳೆ. ಇಲ್ಲಿ ಅವೈದ ನಮ್ಮ ಸಂಕ್ರ ಆನ್ ಮಾಡ್ದಾಗ ಕೂಕತ್ತದೆ. ಆಗ ಬೇಕಾದಂಗೆ ಒಂದು ನಾಲ್ಕು ಚೌಕ ಇಟ್ಕೊಬಿಟ್ಟು ಅಂಡೆಯೋ ಪಂಡೆಯೋ ಚೌಕ ತುಂಬ್ಕೊಂಡ್ ಮಡಿಕತ್ತೀವಿ. 3 ದಿವ್ಸಕ್ಕೆ ಒಂದು ಸ್ನಾನ ಮಾಡ್ತಾರಲ್ಲ, ಕುಡಿಯೋ ನೀರಿಗೇನು ತೊಂದರೆ ಕೊಟ್ಟಿಲ್ಲ, ಕೊಡ್ತಾನೆ. ಕುಡ್ಕೊಂಡು ತೆಗೆ ಕಾಲ ಕಳೆದು ಇನ್ನೇನು ಮಾಡಿ ಅಣ್ಣ? ಆಯಿತು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಏನೋ ನೋಡೋದ ನಿನ್ನ ಮಗಳುಗಳು ನಿಮಗೆ ವಿಷಯ ಗೊತ್ತಿಲ್ಲ ಅನ್ನೋಂಗಾರೆ. ಅಯ್ಯೋ ಗೊತ್ತಿಲ್ದಾನಿದ್ದದಪ್ಪ, ಯಾರು ಹೇಳ್ದಾನಿದ್ದಾರ? ನಾವು ಒಟ್ಟಿಗೆ ಅಣ್ಣ ಅವ್ರಿಗೆ ತೊಂದರೆ ಬೇಡ ಅಣ್ಣ, ಇಲ್ಲಿ ಗಂಟ ನಮ್ಮಿಂದ ಅವ್ರಿಗೆ ತೊಂದರೆ ಆಗಿದ್ದು ಸಾಕು, ಇನ್ನೂ ತೊಂದರೆ ಕೊಡಬೇಡ್ದು ಅನ್ನೋದು ನನ್ನ ಉದ್ದೇಶ ಅಣ್ಣ. ಅದಕ್ಕೆ ಕೇಳೋಕ್ಕೂ ನಮಗೂ ಮಖ ಇರಬೇಕಲ್ವಣ್ಣ, ಇಷ್ಟೆಲ್ಲ ಸಹಾಯ ಮಾಡೋರೆ ಅದನ್ನೇನೋ ಉಳಿಸ್ಕೊಂಡಿಲ್ಲ, ಇನ್ನು ಮುಂದಕ್ಕೂ ಕೇಳಿದ್ರೆ ಬೆಲೆ ಇರೋಕ್ಕಿಲ್ಲಲ್ವಣ್ಣ. ಬೇಡ ಹೋಗೋ, ಕೊಟ್ಟೇನು ಕೂಲ್ಕೋರ್ಗು ಪಾಪ ವೇಣು ತೊಂದರೆ ಕೊಡಬೇಡಿ, ಅಚ್ಚುಕಟ್ಟಾಗಿ ಹೆಂಗೋ ಕಾಲ ಕಳೀಲಿ ಹೋಗು, ತಲೆಗೆಡ್ಸ್ಕೊಬೇಡಿ. ಏನು ಮಾಡೋದು ಏನೋ ನನಗೆ ನಿಜವಾಗ್ಲೂ ಬೇಡ. ನೀವೇನಾರು ಅಂದ್ಕೊಳ್ಳಿ, ಭಾಳ ಮನ್ಸು ನೋವಾಗ್ಬಿಟ್ಟದೆ ಕಣ, ಭಾಳ ಮನ್ಸಿಗೆ ನೋವಾಗ್ಬಿಟ್ಟದೆ.
ಏನು ಮಾಡಿ ಅಣ್ಣ, ನಮ್ಮ ಕೈಯಾರ ನಾವೇ ನಮ್ಮ ಜೀವನವನ್ನು ಅರ್ಥ ಮಾಡ್ಕೋಬೇಕಾರೆ ಯಾರು ಏನು ಮಾಡಂಗಿದ್ದದು, ಯಾರನ್ನ ಏನು ಮಾಡಂಗಿದ್ದದು? ಆ ಬಡ್ಡೆಕ್ಳು ಹಂಗೆ ನಾಟ್ಕಾಡಿದ್ರು ಕಣ. ನಾನು ಸೊಸೆನೇ ನನ್ನ ಮಗನುವೇ ಎತ್ತು ತಂದೆ ತಾಯಿ ಮೇಲೆ ದ್ವೇಷ ಇಟ್ಕೊತಾನೆ ಅಂದರೆ ಅವ್ನು ಎಂಥ ಮಗ ಅಂತ ನೀವೇ ಯೋಚನೆ ಮಾಡಪ್ಪ. ಕಾಣೆ ಕರಣ, ಅದು ಯಾವ ಥರದ ಮಗನೋ ಏನೋ ಒಂದು ಅರ್ಥ ಆಯ್ತಿಲ್ಲ ನಿನ್ ಮಗ. ನಿಜವಾಗ್ಲೂ ಅದು ಯಾವ ಥರದ ಮಗನೋ ಏನೋ ನಮಗೂ ಒಂದು ಅರ್ಥ ಆಯ್ತಿಲ್ಲ ಒಟ್ಟಿಗೆ. ಏನು ಅಣ್ಣ, ನಾವು ಹಣೆ ಬರ, ನಾವು ಹಣೆ ಬರದಲ್ಲಿ ತಂದಂಗೆ ಆಗದೆ ಏನು ಮಾಡೋಂಗಿಲ್ಲ. ಒಟ್ಟಿಗೆ ನೆಮ್ಮದಿಗೆ ಇವಿ, ಒಟ್ಟಿಗೆ ನೆಮ್ಮದಿಗೆ ಆ ಮನೇಲಿ ಇಲ್ದ ಒಂದು ನೆಮ್ಮದಿ ಈ ಮನೇಲಿ ಅದೇ ಕರಣ. ನೀನು ಏನಾರು ಅನ್ಕೋ, ನೋಡೋಕೆ ಬಡ್ಸ್ತಂದಂಗೆ ಕಾಣ್ಬೋದು, ಬಡವ್ರಂಗೆ ಕಾಣ್ಬೋದು, ಆದ್ರೆ ನೆಮ್ಮದಿಗೇನು ಕೊರತೆ ಆಗಿಲ್ಲ. ಮುಖ್ಯವಾಗಿ ಅದೇ ಅಲ್ವಪ್ಪ ಬೇಕಾಗಿರೋದು.
ಅದಕ್ಕೆ ಅಯ್ಯೋ, ನಾನು ನೋಡೆಲ್ಲ ಸಕ್ಕರೆ ತಿರೋಗ್ಬಿಟ್ಟದೆ.
ಅಕ್ಕ ಬೇಡ ಬೇಡ, ನೀನು ತೊಂದರೆ ತಗೋಬೇಡ, ಊರೊಳಗಿಲ್ಲ ನೀನು, ಹೊಲ್ದಲ್ಲಿರೋದು. ನಾನು ಈಗ ಬೂರ ಕುಡ್ಕೊ ಬಂದೀನಿ, ನೀವು ಸುಮ್ಮನಿರಕ್ಕ. ನೀನು ನಮ್ಮ ಹೊಟ್ಟೆಯೊಳಗೆ ಹೇಳ್ತೀನಿ ಅಕ್ಕ, ಒಂದು 2 ಸೇರು 3 ಸೇರು ಕಾಳು ಎಂತೆಂಥವು ಕಾಳು ಕೊಡು ಅಂತ ಹೇಳ್ತೀನಿ. ತಣ್ಣೆ ಕಾಳು, ಹೆಸ್ರು ಕಾಳು, ಹುಳ್ಳಿ ಕಾಳೆಲ್ಲ ಬೆಳೆದಿದ್ದು ಒಂದೊಂದು 2-2 ಸೇರು ಇಸ್ಕೊಂಡು ಮಡಿಕೋ.
ಅಯ್ಯೋ ಬೇಡ ಅಣ್ಣ, ನಮಗೂ ಕಾಳಾಗಿತ್ತಲ್ಲಣ್ಣ, ಅದೇ ಕಣಣ್ಣ, ತಿನ್ನಕ್ಕೆ ಉಣ್ಣಕ್ಕೆ ತೊಂದರೆ ಕೊಟ್ಟಿಲ್ಲ ಕಣ ದೇವರು.
ಇಸ್ಕಕ್ಕ, ನೀನು ಸುಮ್ಮನೆ ಸಂಕೋಚ ಪಟ್ಕೋಬೇಡ, ಇಸ್ಕೋ, ಬೇಜಾರು ಮಾಡ್ಕೋಬೇಡ, ಇಸ್ಕೊಂಡು ಊಟ ಮಾಡ್ಕೊಂಡು ಚೆನ್ನಾಗಿರ್ರಕ್ಕ.
ಏನಣ್ಣ, ಇರ್ನೇ ಬೇಕಲ್ಲಣ್ಣ, ಸಾಯಂಗಿಲ್ವಲ್ಲ, ಇರ್ನೇ ಬೇಕು.
ಏ ಭಾಳ ನಂಬಿಟ್ರಿ ಕತೆ ಹೋಗಕ್ಕ ನೀವು ನಿಮ್ಮ ಮಗನ್ನ.
ಅಯ್ಯೋ, ಅವ್ನು ನಂಬಿಯೇ ಅಲ್ವಣ್ಣ, ನಮ್ಮ ನಡ್ಡಿನಲ್ಲಿ ಕೈ ಬಿಟ್ಟು ಈ ಪರಿಸ್ಥಿತಿ ತಂದಂಗೆ ಮಾಡಿದ್ದ ನನ್ನ ಮಗನೇ ಅಲ್ವಾ. ಒಟ್ಟಿಗೆ ಅನ್ಭವಿಸ್ದಂಗೆ ಆಯ್ತು ಕಣಣ್ಣ, ಏನೇ ಒಂದಾದ್ರೂ ಸರಿಯಾಗಿ ಅನ್ಭವಿಸ್ದಂಗೆ ಆಯ್ತು.
ಬೇಜಾರು ಮಾಡ್ಕೋಬೇಡಿ ಅಕ್ಕ, ಸುಮ್ಮನಿರಿ ಅಕ್ಕ, ಆಯಿತು, ಇನ್ನೇನು ಮಾಡೋಕ್ಕಾಗಂಗಿಲ್ಲ, ಸುಮ್ಕಿರಿ.
ಅಣ್ಣ, ಹ್ಞೂ, ಅಡುಗೆ ಆಗದೆ ಬಿಸಿ ಅಡುಗೆ ಊಟ ಮಾಡ್ರಣ, ಊಟ ಮಾಡಿ. ಅಯ್ಯೋ, ಬಡವ್ರ ಮನೆ ಊಟ ಅಂತ ಬೇಜಾರು ಮಾಡ್ಕೊಬೇಡಿ ಕಣಣ್ಣ.
ಅಕ್ಕ ಸುಮ್ಮನಿರು, ಏನು ನಮ್ಗೇನು ಬಡ್ತನ ಗೊತ್ತಿಲ್ವಕ್ಕ, ಹಿಂಗಂತೀಯಲ್ಲ ನೀನು. ಅಯ್ಯ ಸರಿ ಬಿಡು, ಬರ್ತೀನಿ ಒಂದು ದಿವಸ ಊಟಕ್ಕೆ. ಹಿಂಗೆ ಆಳು ದಿವಸ ಊಟ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು. ಬರ್ತೀನಿ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡಿ. ಇನ್ನೊಂದು ದಿವಸ ಈಗ ಊಟ ಮಾಡ್ಕೊಬಂದ್ಬಿಟ್ಟೆ, ಇಲ್ಲ ಉಣ್ಣಾನು. ಸರಿ ಅಕ್ಕ?
ಸರಿ ಅಣ್ಣ, ಆಯಿತು ಕಣಣ್ಣ.
ಬರ್ತೀನಿ ಕಣಪ್ಪ, ಒಂಚೂರು ಕೆಲಸ ಅದೇ. ಆಯಿತು ಕರಣ, ಆಯಿತು. ಬಾ ಹೋಟ್ಲ್ ಅಂಗಡಿ ಇದೆಯಕ್ಕ? ಹಾಂ ಬರ್ತೀನಿ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.